ನಮಸ್ಕಾರ Hassan, ನೀವು ನೋಡ್ತೀರಾ ನಮ್ಮ ರಸಿ ಟಿವಿ ಹಾಗೂ ನಮ್ಮೂರ Hassan. ಇವತ್ತಿಂದನೇ ಏನಪ್ಪ ವಿಶೇಷ ಅಂದರೆ, ಇನ್ನೇನು ಫೆಬ್ರವರಿ 14 ಬರ್ತಾ ಇದೆ, ನಿಮಗೆ ಗೊತ್ತಿರೋಂಗೆ VALENTINE'S DAY. ಇದ್ರ ಬಗ್ಗೆ ನಮ್ಮ ಜನರ ಅನಿಸಿಕೆ, ಅಭಿಪ್ರಾಯ ಮತ್ತು ಅವರ ರಿವ್ಯೂ ಏನಂತ ಬರುತ್ತೆ, ಪಾಸಿಟಿವ್ ಆರ್ ನೆಗೆಟಿವ್ ತಿಳಿಯೋಣ ಬನ್ನಿ. ನಾವಿವತ್ತಿದ್ದೀವಿ ಮಹಾರಾಜ ಪಾರ್ಕ್, Hassan.
ಪ್ರೇಮಿಗಳ ದಿನ ಅನ್ನೋಂಥದ್ದು ಮೊದಲು ಭಾರತದ ಸಂಸ್ಕೃತಿನೇ ಅಲ್ಲ ಅದು. ಆ್ಯಕ್ಚುಲಿ ಅದು ಯಾರೋ ವಿದೇಶಿ ಹುಟ್ಟಾಕಿರೋಂಥದ್ದು. ಇದರಲ್ಲಿ ಪ್ರೇಮಿಗಳ ದಿನದ ಒಂದು ಅದನ್ನು ಆ ದಿನನ ಇಟ್ಕೊಂಡು ಇವತ್ತು ಅಹಿತಕರವಾದಂಥ ಘಟನೆಗಳು ಸಮಾಜದಲ್ಲಿ ನಡೀತಾ ಇದೆ, ಗೊತ್ತಾಯ್ತಲ್ಲ. ಈಗ ಸಮಾಜ ದೂರಕ್ಕೆ ನಾವು ಸಾಧ್ಯನೇ ಆಗೋದಿಲ್ಲ. ಯಾಕೆ ಅಂತ ಅಂದರೆ ನಾವು ಯಾಕೆಂದರೆ ಒಂದು ಮಗುವಿನ ಬೆಳವಣಿಗೆ ಒಂದು ಕುಟುಂಬದಿಂದ ಪ್ರಾರಂಭವಾಗುತ್ತೆ. ಕುಟುಂಬದಲ್ಲಿ ಒಳ್ಳೆಯ ಒಂದು ವಾತಾವರಣ ಬೆಳೆಸಿದ ಮಕ್ಕಳಲ್ಲಿ ಬೆಳೆಯುತ್ತೆ. ಹೀಗಾಗಿ ಪಾಪ ಯಾವ ಕುಟುಂಬದಲ್ಲಿ ಇವತ್ತು ನಾವು ಅನೇಕ ಆ ಒಂದು ಸಂಖ್ಯೆಯಲ್ಲಿ ನೋಡೋದಾದ್ರೆ ನಮ್ಮ ರೈತಾಪಿ ಕುಟುಂಬನೇ ಜಾಸ್ತಿ ಬಲದಲ್ಲಿರೋವಂಥದ್ದು. ಎಲ್ಲ ರೈತರ ಮಕ್ಕಳು ಅವ್ರವ್ರ ಕೆಲಸ, ರೈತರುಗಳು ಅವ್ರವ್ರ ಕೆಲಸಕ್ಕೆ ತೊಡಗಿಸ್ಕೊಂಡ್ರೆ ಸಾಮಾನ್ಯವಾಗಿ ಮಕ್ಕಳು ಪಾಪ ಅವ್ರಿಗೆ ಏನು ಗೊತ್ತಿರುತ್ತೆ, ಅವ್ರು ಏನು ಮಾಡ್ತಾ ಇದಾರೆ ಅನ್ನೋದು ಗೊತ್ತಿರೋದಿಲ್ಲ. ಇಲ್ಲಿ ಏನೋ ಅಸಂಬದ್ಧವಾಗಿ ಪ್ರೇಮಿಗಳು ಈಗ ಏನಾಗಿದೆ, ಪ್ರೇಮ ಪ್ರೀತಿ ಮಾಡೋದೇ ಒಂದು ಡಿಗ್ನಿಟಿ. ಏನೋ ನಾನು ಅದು ನೇರವಾಗಿ ಹೆಂಗೆ ಕೇಳ್ತಾರೆ ಪ್ರೀತಿ ಬಗ್ಗೆ ಅಂದ್ರೆ, ಏಯ್ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ ಹಿಂದಿನ ಕಾಲದಲ್ಲಿ ಬೆವರು ಬರೋದು, ಪ್ರೀತಿಸ್ತಾ ಇದ್ದೀನಿ ನಿನ್ನನ್ನು ಅಂತ ಹೇಳಕ್ಕೆ ಎಲ್ಲಿ ಏನಪ್ಪ ಇವತ್ತಿಲ್ಲ. ಏ ಅವಳು ನನ್ನ ಬಿಟ್ಟೆ ಕಣ, ಅವಳನ್ನ ಪ್ರೀತಿಸ್ತಾ ಇದ್ದೀನಿ ಈ ಥರ ಅನ್ನೋದು ಬಹಳ ಅದೊಂಥರ ಆಟ ಆಗ್ಬಿಟ್ಟಿದೆ, ಆಯ್ತಾ. ಇದನ್ನ ಯಾವುದೇ ಕಾರಣಕ್ಕೂ ಇಂತಹ ಒಂದು ವ್ಯವಸ್ಥೆ ಹೋಗ್ಬೇಕಿದು. ಸಮಾಜದಲ್ಲಿ ಆರೋಗ್ಯಕರವಾದಂತಹ ಬೆಳವಣಿಗೆ ಬರಬೇಕು ಅಂತಂದ್ರೆ ಇಂತಹ ಹಿತಕರವಾದಂತಹ ಅನೈತಿಕವಾದಂಥದ್ದು ಪ್ರೀತಿ ಹೆಸರಿನಲ್ಲಿ ನೋಡ್ಬೇಕು ನೀವು. ಅವತ್ತು ಎಲ್ಲ ಕಡೆ ರೈಡ್ ಆಗುತ್ತೆ, ಏನೇನೋ ಆಚರಣೆ ಮಾಡಕ್ ಹೋಗ್ತಾರೆ, ಇದೆಲ್ಲ ಒಳ್ಳೇದಲ್ಲ. ಪಾಪ ನಾವು ತಂದೆ ತಾಯಿಗಳನ್ನ ಸ್ಮರಿಸ್ಬೇಕಾಗತ್ತೆ, ಅವ್ರು ಯಾವ ರೀತಿ ಯಾವ ಸ್ಥಿತಿಲಿದ್ದಾರೆ. ನಾವು ಶಾಲೆನಲ್ಲೂ ಅಷ್ಟೇ, ಮಕ್ಕಳ ನಿಮ್ಮ ತಂದೆ ತಾಯಿಗಳನ್ನ ಫಸ್ಟ್ ನೀವು ಗಮನಿಸಿ. ನಿಮ್ಮ ತಂದೆ ಈ ಟೈಮಲ್ಲಿ ನೀವು ಖುಷಿ ಖುಷಿಯಾಗಿ ಪಾಠ ಕೇಳ್ತಾ ಇದ್ದೀರಾ, ನಿಮ್ಮ ತಂದೆ ಯಾವ ಮೂಟೆ ಹೊರ್ತಾ ಇದ್ದಾರೋ, ಏನು ಬೆವರು ಸುರಿಸ್ತಾ ಇದ್ದಾರೋ, ದಯಮಾಡಿ ನೀವು ಆ ಒಂದು ನೆನಪನ್ನ ಮಾಡ್ಕೊಳ್ಳಿ, ಅವರಿಗೋಸ್ಕರ ನೀವು ತ್ಯಾಗವನ್ನು ಮಾಡಿ ಅಂತ ಹೇಳ್ತೀವಿ. ಅದರಿಂದ ಪ್ರೇಮಿಗಳ ದಿನ ಇದೆಯಲ್ಲ, ಇದೊಂದು ಅದು ಜೀವನದಲ್ಲಿ ಸಮಾಜಕ್ಕೆ ಒಂದು ಮಾರಕ ಅಂತ ಹೇಳ್ತೀವಿ.
ಸರ್ ನಮಸ್ತೆ. ನಿಮ್ಮ ಕಾಲದ ಪ್ರೀತಿಗೂ ಇವತ್ತಿನ ಪ್ರೀತಿಗೂ ಏನು ವ್ಯತ್ಯಾಸ ಇದೆ, ನೀವು ಏನು ಕಾಣ್ಬೋದು?
ಅಲ್ರಿ, ನಮ್ಮ ಕಾಲ ನಮ್ಮ ತಂದೆ ಕಾಲ ತಗೊಂಡ್ರೆ ಈ ಪ್ರೀತಿಯನ್ನು ಅರ್ಥವೇ ಇರಲಿಲ್ಲ. ಮದುವೆ ಮಂಟಪದಲ್ಲಿ ಹುಡುಗಿ ಮುಖವನ್ನು ನೋಡ್ತಿದ್ದು ಗಂಡು, ಹೆಣ್ಣು ಕೂಡ ಅವತ್ತು ಗಂಡಿನ ಮುಖ ನೋಡ್ತಿದ್ದಂಥ ಕಾಲ ಅದು. ಬಟ್ ಇವತ್ತು ಏನಾಗಿದೆ ಅಂದರೆ ಪ್ರೇಮಿಗಳನ್ನ ಪದನೇ ಒಂಥರ ಹಳ್ಳಿ ಕಡೆ ಒಂಥರ ಅಪಹಾಸ್ಯ ಅದು, ಗೊತ್ತಾಯ್ತಾ? ಈ ಲವರ್ಸ್ ಡೇ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ. ಇದು ಎಲ್ಲಿ ಲವ್ ಅನ್ನೋ ಪದ ಒಂದು ರೀತಿ ಅಪಾರ್ಥ ಅದು ಹಳ್ಳಿ ಕಡೆ ಈಗಲೂ ಕೂಡ. ಬಟ್ ಈ ಪ್ರೇಮಿಗಳ ದಿನ ಅನ್ನೋದು ಈ ಮಕ್ಕಳು ಏನಾಗಿದೆ ಇವತ್ತು, ಕನಿಷ್ಠ ನಾವು ಯಾಲೇ ಈಗ ನಾವು ವೈಚಾರಿಕ ದಾಟಿದ್ದೀವಿ ಅಂತ ತಿಳ್ಕೊಬಿಟ್ಟಿದ್ದಾರೆ. ಬಟ್ ಅದು ಕಲ್ಚರ್ ಅಲ್ಲ ಅನಿಸುತ್ತೆ ನಮಗೆ, ಅಲ್ವಾ? ಅದಕ್ಕೋಸ್ಕರ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಓದಲಿಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಮೌಲ್ಯಾಧಾರಿತ ಶಿಕ್ಷಣವನ್ನು ಪಡ್ಕೊಂಡ್ರು ಮಾತ್ರ ಅದಕ್ಕೊಂದು ಅರ್ಥ ಬರುತ್ತೆ. ಬಿಟ್ಟರೆ ಈ ಪ್ರೇಮಿಗಳ ದಿನ ಇವೆಲ್ಲನೂ ಮಾಡಿಕೊಂಡ್ರೆ ಇದು ಒಂಥರ ಹಳ್ಳಿ ಕಡೆಯವರಿಗೆ ಜನರಿಗೆ ಕಷ್ಟಪಟ್ಟು ಹೆಣ್ಮಕ್ಳು ಗಂಡು ಮಕ್ಕಳು ಅಥವಾ ಓದಲಿ ಅಂತ ಸ್ಕೂಲಿಗೆ ಕಳಿಸ್ತಾರೆ. ಬಟ್ ಇವ್ರು ಪ್ರೇಮಿಗಳ ದಿನ ಆಚರಿಸ್ಕೊಳ್ತೀನಿ ಅಂತ ಹೇಳೋ ಅರ್ಥ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನು ನಾವೆಲ್ಲರೂ ಯೋಚನೆ ಮಾಡಬೇಕಾಗುತ್ತೆ. ಅದಕ್ಕೆ ನನ್ನ ಸಲಹೆ ಏನು ಅಂತ ಹೇಳಿದರೆ, ಮಕ್ಕಳು ಇವು ಕಡೆಗೆ ಒತ್ತನ್ನು ಕೊಡೋದು ಬಿಟ್ಟು ಓದಲಿಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟರೆ ಅವ್ರ ಭವಿಷ್ಯವನ್ನು ಅವರೇ ನಿರ್ಮಾಣ ಮಾಡ್ಕೋಬೋದು ಅನ್ನೋ ಒಂದು ಮಾತು ಹೇಳ್ಬೋದು.
ಪ್ರೀತಿ ಮಾಡಲಿ, ಆದರೆ ಅದಕ್ಕೆ ಆದಂಥ ಒಂದು ಏಜ್ ಅನ್ನೋದೇ ಇದೆ.
ಆದರೆ ಸಕ್ಸಸ್
ಅವನ ಕಾಲ ಮೇಲೆ ಅವ್ನು ನಿಂತ್ಕೊಂಡು ಆಮೇಲೆ ಬೇಕಾದ್ರೆ ಅವ್ನು ಪ್ರೀತಿ ಮಾಡಿ ಮದುವೆ ಆಗ್ಬೋದು. ಆದರೆ ಆ ಏಜ್ ಲಿಮಿಟ್ ಏನಿದೆ, ಆಫ್ಟರ್ 28 ಅಥವಾ 30 ಇರಬೇಕು. ಅವಾಗ ಅವನಿಗೆ ಆದಂಥ ಆಲೋಚನೆಗಳು ಚೆನ್ನಾಗಿರೋ ಮಾನಸಿಕವಾಗೂ ಬೆಳವಣಿಗೆ ಆಗಿರುತ್ತೆ. ಯೋಚನೆ ಮಾಡ್ತಾನೆ, ಏನು ಮಾಡಬೇಕು, ತಂದೆ ತಾಯಿ ಅಣ್ಣ ತಮ್ಮಂದಿರು ಈ ಥರದ್ದೆಲ್ಲ ಭಾವನೆ ಇರುತ್ತೆ. ಆದರೆ ಏಕಾಏಕಿ ಈಗ ಹುಡ್ತಾ ಇರೋಂಥ ಪ್ರೀತಿ 6ನೇ ಕ್ಲಾಸಿಂದಲೇ ಶುರು ಆಗ್ಬಿಡ್ತದೇನಪ್ಪ ಮೋಸ್ಟ್ಲಿ ನನ್ನ ಅನಿಸಿಕೆ ಪ್ರಕಾರ.
ಹೌದು,
6ನೇ ಕ್ಲಾಸ್ ಮಗುವಿಂದಲೇ ಅದು ಅವ್ರ ಪಾಡಿಗೆ 6ನೇ ಕ್ಲಾಸ್, 7ನೇ ಕ್ಲಾಸ್, 8ನೇ ಕ್ಲಾಸ್, ಇದ್ರ ನಿಜವಾದ ಪ್ರೀತಿ ಅಲ್ಲ ಇದು, ಅಫೆಕ್ಷನ್ ಅಂತ ಹೇಳ್ತಾ ಹೋಗ್ತೀವಿ ಅಷ್ಟೇ. ಇದು ಮಕ್ಕಳಿಗೆ ಇದು ಅದ್ರ ಬಗ್ಗೆ
ಆಮೇಲೆ ಅರಿವಿರಲ್ಲ ಮಕ್ಕಳಿಗೆ ಥರ.
ನಾನು ಏನು ಮಾಡ್ತಾ ಇದ್ದೀನಿ,
ಕಾನ್ಸೆಪ್ಟೇ ಇರಲ್ಲ. ಓಕೆ.
ಹಾಂ, ಫಸ್ಟ್ ಅರಿವು ಬರಬೇಕು, ಆಮೇಲೆ ಬೇಕಾದ್ರೆ ಪ್ರೀತಿ ಹಂಗಾರು ಮಾಡಿಕೊಳ್ಳಿ.
ಅರಿವು ಇಲ್ಲ. ಹೌದು, ಅವನು ಸ್ವಂತ ಕಾಲ ಮೇಲೆ ಅವ್ನು ನಿಂತ್ಕೊಂಡು ಏನಾದ್ರು ಮಾಡ್ಕೊಳ್ಳಿ.
ಪ್ರಜ್ಞಾಶೀಲನಾದಾಗ ಮಾತ್ರ ಈ ಸಮಾಜದ ಬಗ್ಗೆ ಅವನು ಅರಿವುಂಟಾಗುತ್ತೆ. ಮೊದಲು ಸಮಾಜಮುಖಿಯಾಗಿ ಆ ವ್ಯಕ್ತಿನ ನಾವು ಬೆಳೆಸ್ಬೇಕು ಪ್ರಯತ್ನ ಪಡಬೇಕು. ಇದಕ್ಕೆ ಸಮಾಜನೂ ಕೂಡ ಕೈ ಜೋಡಿಸ್ಬೇಕಾಗತ್ತೆ.
ಇದರಿಂದ ಎಷ್ಟೋ ಮಕ್ಕಳಿಗೆ
ಗೊತ್ತಾಯ್ತಲ್ಲ?
ಈಗ ಮಕ್ಕಳುಗಳು ಹೆಚ್ಚಿನದಾಗಿ
ತುಂಬ ತೊಂದರೆ ಆಗುತ್ತೆ.
ತತ್ಕ್ಷಣದಲ್ಲೇ ನಾವು ಪರಿಹಾರ, ನಾವು ಶಾಲಾ ಹಂತದಲ್ಲಿ ಸಾಮಾನ್ಯವಾಗಿ ನಾವು ಶಾಲಾ ಹಂತದಲ್ಲಿ ಒಳ್ಳೆಯ ರೀತಿಯಾದಂತಹ ಒಂದು ಆ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ರೆ ಮುಂದುವರಿಯ ಕಾಲೇಜ್ ಹಂತದಲ್ಲಿ ಅದನ್ನ ತಾನಾಗಿ ಹೋಗುತ್ತೆ.
ಮಗು ಶಾಲೆಯಲ್ಲೇ ಪ್ರಥಮವಾಗಿ ಸಂಸ್ಕಾರ, ಮೌಲ್ಯಯುತ ಶಿಕ್ಷಣವನ್ನು ಕಲಿತು ಅವನು ಸಮಾಜಕ್ಕೆ ಒಳ್ಳೆ ವ್ಯಕ್ತಿಯಾಗಿ ಬೆಳಿಬೇಕು. ಅವ್ನಿಗೀಗ ನಾವು ಸಮಾಜದಲ್ಲಿ ನೋಡ್ತಾ ಇದ್ದೀವಿ, ಈಗ ನೈನ್ತು ಅಲ್ಲೇ ಮಕ್ಕಳು ಲವ್ ಮಾಡಿ ಮನೆ ಬಿಟ್ಟು ಹೋಗೋದು, ಹುಡುಗನ ಜೊತೆ ಹೋಗೋದು, ಅಲ್ಲಿ ಕೊಲೆ ನಡೆಯೋದು, ಏನೇನು ಆಗೋದು ನಾವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀವಿ. ಹಂಗಾಗಿ ಪ್ರೇಮಿಗಳ ದಿನ ಆಚರಣೆ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನಮ್ಮ ಅನಿಸಿಕೆ.
ಈಗ ಉದಾಹರಣೆಗೆ ನಾವು ನೋಡುವಾಗ ಕಾಲೇಜುಗಳಲ್ಲಿ ಮತ್ತು ಶಾಲೆಗಳಲ್ಲಿ ಶಿಕ್ಷಕರು ಉಪನ್ಯಾಸಕರು ಪಾಠವನ್ನು ಮಾಡುವಾಗ ನೈತಿಕವಾದಂಥ ವಿಚಾರವನ್ನು ಮೊದಲು 5 ನಿಮಿಷ ಹೇಳ್ತಾರೆ.
ಆಮೇಲೆ ಇನ್ನೊಂದು ಹೇಳ್ಬೇಕು ಸರ್, ಇನ್ನು
ಹೇಳಬೇಕು.
ತಂದೆ ತಾಯಿಗಳು ಇದಕ್ಕೆ ಹೆಚ್ಚು ಒತ್ತು ಕೊಡಕ್ಕೆ ಹೋಗ್ಬಾರ್ದು ಅಂತ ಹೇಳ್ಬೇಕಲ್ಲ.
5 ನಿಮಿಷ ಅವರು ಏನು ಪಾಠ ಕಂಟೆಂಟ್ ಏನಿರುತ್ತೆ ಆ ವಿಚಾರವನ್ನು ಬೋಧನೆ ಮಾಡೋದಕ್ಕಿಂತ ಮೊದಲು ಮಕ್ಕಳಿಗೆ ಒಂದು 5 ನಿಮಿಷ ನೈತಿಕತೆ ಮತ್ತು ಸಂಸ್ಕಾರ, ಸಂಸ್ಕೃತಿ ಇದ್ರ ಬಗ್ಗೆ ತಿಳಿಸಿ ಪಾಠವನ್ನು ಮಾಡಿದ್ರೆ ಮಕ್ಕಳಿಗೆ ಸರಿಯಾಗಿ ಅದು ಅರ್ಥ ಆಗ್ತದೆ. ಈಗ ಪ್ರೀತಿ ಎನ್ನುವುದು ಪಾವಿತ್ರವಾದದ್ದು. ಹಿಂದೆ ನಾನು ಹೇಳಿದ ಹಾಗೆ ಆ ಪ್ರೀತಿ ಎಂಬ ಒಂದು ಪದಕ್ಕೆ ನಾವು ಇವತ್ತು ವ್ಯಾಲೆಂಟೈನ್ ಡೇ ಅಂತ ಇದೆಯಲ್ಲ, ಅದು ಒಂದು ಅಪವಿತ್ರವಾದಂಥ ಒಂದು ಒಂದು ಸಂದೇಶವನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನ ಇವತ್ತು
ವಾಲಂಟಿಯರ್ಸ್
ದಿನ.
ಈ ಒಂದು ಪ್ರಸ್ತುತವಾದಂಥ ಒಂದು ಸಮಾಜದಲ್ಲಿ ಜರುಗ್ತಾ ಇದೆ. ಇವತ್ತು ಯುವಶಕ್ತಿಲಿ ಬದ್ಧತೆ ಇಲ್ಲ, ಒಂದು ಸಿದ್ಧಾಂತ ಇಲ್ಲ, ಯಾವುದೇ ರೀತಿಯಾದಂಥ ಅವರಲ್ಲಿ ಒಂದು ಗುರಿಗಳಿಲ್ಲ, ಉದ್ದೇಶಗಳಿಲ್ಲ. ಈ ಎಲ್ಲ ವೈಚಾರಿಕವಾಗಿ, ಅನೈತಿಕವಾಗಿ ಮತ್ತು ಸಂಸ್ಕಾರನೂ ಕೂಡ ಇಲ್ಲ.
ಸಂಸ್ಕಾರನೂ ಇಲ್ಲ.
ಅವನು ಒಬ್ಬ ವಿದ್ಯಾರ್ಥಿ ಅಂದರೆ ಚೆನ್ನಾಗಿ ಓದಿ ಅವನು ಜನ್ಮ ಕೊಟ್ಟಂಥ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡಿಕೊಂಡು, ಅವನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಂಡು, ಸಮಾಜಕ್ಕೆ ಒಬ್ಬ ಸಮಾಜ ಮುಖಿಯಾಗಿ ಕೆಲಸ ಮಾಡಬೇಕು. ಸಮಾಜದಲ್ಲಿ ಎಷ್ಟು ಒಂದಷ್ಟು ಜ್ವಲಂತ ಸಮಸ್ಯೆಗಳಿದೆ, ನಿರುದ್ಯೋಗ ಇದೆ, ಮತ್ತು ಬಡತನ ಇದೆ, ಅನಕ್ಷರತೆ ಇದೆ, ಎಷ್ಟೋ ಜನಕ್ಕೆ ಮನೆಗಳಿಲ್ಲ, ಆಶ್ರಯ ಇಲ್ಲ. ಈ ರೀತಿಯಾದಂಥ ಚಿಂತನೆಗಳನ್ನು ಯುವಕರು ಯುವಶಕ್ತಿಯಲ್ಲೇ ಆಲೋಚನೆ ಮಾಡೋದ್ರಿಂದ ಮುಂದಿನ ಅವರ ಜನ್ರೇಷನ್ಗೆ, ಮುಂದಿನ ಅವರ ಬೆಳವಣಿಗೆಯಲ್ಲಿ ಸಮಾಜವನ್ನು ಒಳ್ಳೆ ರೀತಿಯಲ್ಲಿ ಆರೋಗ್ಯಕರವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಇದು ಸಹಕಾರ ಆಗ್ತದೆ. ಆದರೆ ಈ VALENTINE'S DAY ಇದೆಯಲ್ಲ, ಇದು ಅಷ್ಟು ನಮಗೆ ಸಮಂಜಸವಲ್ಲ. ಇದು ಪ್ರೀತಿಗೆ ವಿರುದ್ಧವಾದಂಥ ಒಂದು ದಿನ ಅಂತ ಹೇಳಿ ನಾವು ಹೇಳಲಿಕ್ಕೆ ಬಯಸ್ತೀವಿ.